ನಮಗೆ ಸ್ವಲ್ಪ ಶುಗರ್ ಇದೆ ಸರ್.
ಓಕೆ.
ಕೈ ಕಾಲೆಲ್ಲ ಸುಸ್ತಾದಂಗ ಆಗೋದು, ಹೊಟ್ಟೆ ಹಸಿವಾದಾಗ.
ಓಕೆ.
ಆಮೇಲೆ ಕಣ್ಣು ಸ್ವಲ್ಪ ಈಗ ಟ್ಯಾಬ್ಲೆಟ್ ತಗೊಂತಾರೆ ಸರ್, ಕಣ್ಣು ಮಂದ್ದಾಗ ತಲೆ ಚಕ್ರ ಬರುತ್ತೆ.
ಓಕೆ, ಸರಿ. ಸೊ
ಆಮೇಲೆ ಹಸಿವೆ ತಡ್ಕಾಗಲ್ಲ ಸರ್.
ಓಕೆ, ಸರಿ ಸರ್.
ಹಾಂ,
ಎಷ್ಟಿದೆ ಶುಗರ್ ಲೆವೆಲ್ಸ್? ಎಷ್ಟು ಎಷ್ಟಿದೆ? ಎಷ್ಟು ದಿನದಿಂದ ಈ ಥರ ಸಮಸ್ಯೆ ಕಾಣಿಸ್ತಾ ಇದೆ?
ಈಗಲೇ ನನಗೆ ಶುಗರ್ ಭಾಳ ದಿವಸ ಆಯ್ತು ಸರ್, ಒಂದು ಒನ್ ಇಯರ್ ಮೇಲೆ ಆತ್ ಬರಕತ್ತಿ.
ಹಾಂ.
ದಾವಣಗೆರೆಗ ತೋರ್ಸ್ಕೊಂಡಿದ್ದೆ, ಅವರು ಟ್ಯಾಬ್ಲೆಟ್ ಬರ್ಕೊಟ್ಟಾರ.
ಓಕೆ.
ಬರ್ಕೊಟ್ರು ಕೂಡ ನನಗೆ ಸ್ವಲ್ಪ ಯಾವ ಈಗ ಆ ತಲೆ ಚಕ್ರ ಬಂದಂಗ ಆಕೈತಿ ಆಗಿಂದಾಗಿ ಯಾವಾಗಾರ.
ಓಕೆ, ಸೊ ಡೆಫಿನೆಟ್ಲಿ ಈಗ ಶುಗರ್ ಲೆವೆಲ್ಸ್ ಎಷ್ಟಿದೆ ಸರ್ ಈಗ ಲೇಟೆಸ್ಟ್?
ಈಗ ಹಸಿವು ಹಸಿವು ಸರ್, ನಾನು ಟೆಸ್ಟ್ ನಾನು ಮಿಷನ್ ತಂದೆ ಸರ್, ಅದನ್ನ ಟೆಸ್ಟ್ ಮಾಡ್ಕೊಂಡಿಲ್ಲ ಸರ್, ಮಾಡಿಲ್ಲ.
ಓಕೆ.
ಇವತ್ತು ನಿನ್ ಇವತ್ತು ನಿನ್ನೆ ಮಾಡಿಲ್ಲ ಸರ್.
ಓಕೆ, ಸರಿ. ಸೊ ಶುಗರಿಂದ ಯಾವ ಥರ ಹಿಂಸೆ ಆಗ್ತಾ ಇದೆ, ಯಾವ ಥರ ಇಂಪ್ಯಾಕ್ಟ್ ಆಗ್ತಾ ಇದೆ, ಯಾ ಏನು ಏನು ತೊಂದರೆ ಕೊಡುತ್ತೆ ಶುಗರ್ ನಿಮಗೆ?
ಸರ್ ನನಗೆ ತೊಂದರೆ ಅಂದ್ರೆ ಕೈ ಕಾಲೆಲ್ಲ ಸುಸ್ತಾದಂಗ ಆಕೈತೆ ಸರ್.
ಓಕೆ, ಸರಿ,
ಆಮೇಲೆ ಸ್ವಲ್ಪ ಕಣ್ಣು ಮಬ್ಬ ಆದಂಗಾಗಿ ತಲೆ ಚಕ್ರ ಬಂದಂಗ ಆಕೈತಿ.
ಖಂಡಿತ. ಸೊ
ಇಬ್ರು ಮೂವರು ಕಾಣ್ತಾರೆ ಸರ್ ಅದು ಬಂದಾಗ ಕಣ್ಣಾಗೆ.
ಓಕೆ, ಸರಿ, ಆಲ್ ರೈಟ್, ಸರಿ, ಹೇಳ್ತೀನಿ.
ಹಾ.
ಸೊ ಈಗ ಡೆಫಿನೆಟ್ಲಿ ಶುಗರಿಂದ ಟೈರ್ಡ್ನೆಸ್ ಖಂಡಿತವಾಗ್ಲೂ ಆಗ್ತಾ ಬರ್ತಾ ಇರುತ್ತೆ. ಸೊ ಶುಗರ್ ಲೆವೆಲ್ಸ್ನ ಚೆಕ್ ಮಾಡಿ, ಜಾಸ್ತಿ ಫ್ಲಕ್ಚುಯೇಷನ್ ಆಗಬಾರ್ದು. ಸೊ ಒಮ್ಮೊಮ್ಮೆಗೆ ನೂರೈವತ್ತಿದ್ರೆ, ನೂರ ನಲ್ವತ್ತಿದ್ರೆ, ಒಮ್ಮೊಮ್ಮೆಗೆ ಮುನ್ನೂರಿದ್ರೆ, ಸೊ ಈ ಥರ ಫ್ಲಕ್ಚುಯೇಷನ್ಸ್ ಆಗ್ತಾ ಬಂತ ಅಂದರೆ it is very dangerous ಅಂತ ನಾವು ಹೇಳ್ತೀವಿ. ಅಂದರೆ ಸೊ ಡೆಫಿನೆಟ್ಲಿ ಕಣ್ಣು ಒಳಗಡೆ ಅಥವಾ ದೇಹ ಒಳಗಡೆ ಇಂಪ್ಯಾಕ್ಟ್ ಆಗ್ತಾ ಬರ್ತಾ ಇರುತ್ತೆ, ದೇಹ ಒಳಗಡೆ ಒತ್ತಡ ಆಗ್ತಾ ಡೆವಲಪ್ ಆಗ್ತಾ ಬರ್ತಾ ಇರುತ್ತೆ. ಆದಷ್ಟು ವಾಕಿಂಗ್ ಎಲ್ಲ ಸರಿಯಾಗಿ ಮಾಡಿ ಸರ್. ಸೊ ಮೂರು ತಿಂಗಳ ಆ್ಯಾವ್ರೇಜ್ ಹೇಳ್ತೀವಿ. ಸೊ ಪ್ರಾಪರಲ್ಲಿ H B A one C ಲೆವೆಲ್ಸ್ನ check ಮಾಡಿ. ಸೊ ಮೂರು ತಿಂಗಳ ಆ್ಯಾವ್ರೇಜ್ ನಮಗೆ ಗೊತ್ತಾಯಿತು ಅಂದರೆ ಆ ಶುಗರ್ ಲೆವೆಲ್ಸ್ ಪ್ರಾಪರ್ ಕಂಟ್ರೋಲ್ಗೆ ಇಟ್ಕೊಂಡಿದ್ದೀರಾ ಅಥವಾ ಕ್ರೌ ಕಂಟ್ರೋಲಲ್ಲಿ ಇಲ್ಲ ಅದು ಗೊತ್ತಾಗುತ್ತೆ. ಸೊ ಕಂಟ್ರೋಲಲ್ಲಿ ಇದ್ದರೆ ಸೊ ಅದಕ್ಕೆ ತಕ್ಕ ಮಟ್ಟಿಗೆ ನಾವು ಡೆಫಿನೆಟ್ಲಿ ಮೆಡಿಕೇಷನ್ಸ್ ಕೊಡ್ತೀವಿ. ಸೊ ಯಾವ ರೀತಿ ಮೆಡಿಕೇಷನ್ಸ್ ನಿಮ್ಮ ದೇಹಕ್ಕೆ ಸೆಟ್ ಆಗ್ತಾ ಇರುವಂಥದ್ದು, ಯಾವ ಥರ ತೊಗೊಂಡು ಏನು ಇಂಪ್ಯಾಕ್ಟ್ ಆಗ್ತಾ ಇದೆ ಅದನ್ನು ನೋಡಲೇಬೇಕಾಗತ್ತೆ. ಸೊ ಭಯ ಬಿಡಿಸ್ಬೇಡಿ, ಸುಸ್ತಾಗ್ತಾ ಇದ್ದರೆ ಡೆಫಿನೆಟ್ಲಿ ಬಿ ಪಿ ಎಲ್ಲ ಶುಗರ್ ಲೆವೆಲ್ಸ್ ಎಲ್ಲ ಪ್ರಾಪರಾಗಿ ಚೆಕ್ ಮಾಡಿ. ಆ್ಯಂಡ್ ನಿಮ್ಮ ಕೇಸ್ ಒಳಗಡೆ ಡೆಫಿನೆಟ್ಲಿ ಈ ಥರ ಯುನೋ ಕಾಂಪ್ಲಿಕೇಶನ್ಸ್ ಡೆವಲಪ್ ಆಗ್ತಾ ಇರೋಂಥದ್ದು, ಸೊ ಒಂದ್ಸರಿ ಕಣ್ ಚೆಕಪ್ ಕೂಡ ಮಾಡಿಸಿ ಆ್ಯಂಡ್ ಹೋಮಿಯೋಪತಿಕ್ ಮೆಡಿಕೇಷನ್ಸ್ ಯುನೋ ತೊಗೊಳ್ಳಿ, ಹೆಲ್ಪ್ ಆಗುತ್ತೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.